Hi hello friends, welcome back to my YouTube channel. ನಾನು ಅಮ್ಮನವರ ಮನೆಯವರ ಗದ್ದೆಯಲ್ಲಿದ್ದೇನೆ. ಗದ್ದೆಯಲ್ಲಿ ಭತ್ತ ಕೊಯ್ಲಿಕ್ಕೆ ಮೆಷಿನ್ ಬಂದಿದೆ. ಹಾಗೆ ಅಲ್ಲಿ ಅಪ್ಪ ಇದ್ದಾರೆ. ಹಾಗೆ ಅಪ್ಪನಿಗೆ ಊಟ ಕೊಡಲಿಕ್ಕೆ ಹೋಗ್ತಾ ಇದ್ದೇನೆ. ಗದ್ದೆಯನ್ನು ನೋಡಿ ಫ್ರೆಂಡ್ಸ್, ಹೀಗೆ ಹೀಗೆ ಉಂಟು ನೋಡಿ ಗದ್ದೆ. ಬೆಳೆ ಎಲ್ಲ ಹೀಗೆ ಇದೆ. ಅಲ್ಲಿ ದೂರದಲ್ಲಿ ನಮ್ಮ ಗದ್ದೆ. ಇಲ್ಲಿ ಲಾರಿ ಬಂದಿದೆ, ಗದ್ದೆ ಕೊಯ್ಯುವ ಮೆಷಿನ್ ಬಂದಿದೆ. ಇದು ನಮ್ಮ ಗದ್ದೆ. ಗದ್ದೆಯಲ್ಲಿ ಹತ್ತಿಕೊಂಡು ಹೋಗ. ಇದು ನಮ್ಮ ಗದ್ದೆ. ತೋಡಿಗೆ ನೋಡಿ ಗೋಣಿ ಚೀಲ, ಮಣ್ಣೆ ಜರಿದು ಬೀಳಬಾರ್ದು ಹೇಳಿ ಗೋಣಿ ಚೀಲ ಮಾಡಿದ್ದಾರೆ. ಗೋಣಿ ಚೀಲದಾಗೆ ಹಾಕಿದ್ದಾರೆ.
ಅದು ಆಫೀಸಿನ ಉಳ್ಳಿಲ್ಲ, ಅದು ಅಲ್ಲ, ಇവര് കാര്യങ്ങൾ ചോദിക്കുന്ന ആള് പോയിട്ട് അവിടെ ചോദിക്കുന്ന കുഞ്ഞിന്റെ ഉപാധിയല്ല.
ಹಾಂ,
ಹ್ಮ್
ಗಳಲ್ಲಿ ಅವರೆಲ್ಲಿ ಹೋದ್ರು? ಊಟಕ್ಕೆ ಹೋದ್ರ?
ಅವರಿಗೆ ಆಚೆಗೆ ಹೋಗ್ಲಿಕ್ಕೆ ದಾರಿ ಬೇಕಲ್ಲ ಅವನು.
ಅವರಿಗೆ ಊಟ. ನೀವು ವ್ಯಾಪಾರಿ ಅಲ್ಲ, ಕರ್ಷಕ ನೋಡಿ.
ಊಟ ಮಾಡಿ ನಾನು ತಿನ್ನಿಬೇಕಾ?
ಹಾಂ, ನನಗೆ ಬೇಡ, ನಿಮಗೆ ಮಾತ್ರ ತಂದದ್ದು ಊಟ. ಇದೆಂತ ಲಾರಿಯಪ್ಪ? ಅವ್ರದ್ದು ಲಾರಿಯಾ?
ಯಾವುದು? ಅದು ಅವ್ರು ಈ ಭತ್ತ ತಕ್ ಭತ್ತ ಹುಲ್ಲು ಎಲ್ಲ ತಕೊಂಡು ಹೋಗ್ಲಿಕ್ಕೆ.
ಭತ್ತ. ಹಾಂ ಹಾಂ
ಇದು ಮನೆ ಐನೂರು ರೂಪಾಯಿ ಬಿಟ್ಟು ಹೋಗ್ತೀಯಾ?
ಹಾಂ, ಹೋಗ್ಬೇಕಲ್ಲ, ಬೇಡವಾ?
ಹೋಗುವಾಗ ಹೋಗುವ ಎಂತ ನೀರಿಲ್ಲ ಮಾತ್ರ.
ಅಲ್ಲಿ ತಗೊಂಡು ಹೋಗ್ಬೇಕಾ? ನಗಳಿ ನೀರು ಎಂತ ನೀರಿಲ್ಲ?
ನೀರು ಇಷ್ಟು ಇಷ್ಟುಂಟು ನೀರು.
ಹಾಂ, ಅರ್ಧ ಲೀಟ್ರ್ ನೀರು ತಂದೆ ನಿಮಗೆ.
ಹ್ಞೂ ಸಾಕು.
ಬಾಟ್ಲ್ ಆಚೆ ನೋಡ್ತಾನೆ ಎಲ್ಲ ಪೆಟ್ರೋಲ್ ಸ್ಮೆಲ್.
ನಾನು ಎಲ್ಲಿದ್ದೋ ಹೆಕ್ಕಿ ಹೆಕ್ಕಿ ತಂದು ತಂದದ್ದು ಅಲ್ಲದೆ ಮನೆಯಲ್ಲಿ ಇದ್ದ ಪೆಟ್ರೋಲ್.
ನಾನೇನು ನಾನೇನು ಮೂಸಿದಕ್ಕೆ ಆಯ್ತಿಲ್ಲ ಪೆಟ್ರೋಲ್ ನೀರು ನಿಮಗೆ ಇಟ್ಕೊಂಡು ಬರ್ತಿದ್ದೆ. ನೋಡಿ ಜೋರು ಮಧ್ಯಾಹ್ನ, ಈಗ ಎರಡು ಗಂಟೆ. ಓ, ನನಗೆ ಲೈವ್ ಇದೆ ಅಪ್ಪ ಮಾಡಲಿಕ್ಕೆ. ಎರಡು ಗಂಟೆ ಜೋರು ಗಾಳಿ ಬೀಸ್ತಾ ಉಂಟು ಫ್ರೆಂಡ್ಸ್. ಅಯ್ಯೋ ದೇವರೇ, ಎಷ್ಟು ಖುಷಿ ಆಗ್ತಾ ಉಂಟು. ಗಾಳಿ ಗಾಳಿ, ಸೂಪರ್ ಗಾಳಿ. ಗಾಳಿಗೆಲ್ಲ ಗಿಡ ಓಲಾಡುದು. ಈಗ ಅಪ್ಪ ಊಟ ಮಾಡುವವರೆಗೆ ಇಲ್ಲಿ ನಿಲ್ಲುದು. ಅಪ್ಪ ಊಟ ಆದ ಮೇಲೆ ಅಪ್ಪನ ಪ್ಲೇಟ್ ಟಿಫಿನ್ ಎಲ್ಲ ತಗೊಂಡು ಹೋಗುದು.
ಒಂದು ಗದ್ದೆ ಕೊಯ್ದಾಯ್ತು, ಇನ್ನೊಂದು ಗದ್ದೆ ಒಣಗಲಿಲ್ಲ, ತೋರಿಸ್ತೇನೆ ನೋಡಿ.
ನೀರುಗಳೆಲ್ಲ
ಹೌದಾ, ಇಲ್ಲೆಲ್ಲ ನೀರಿದೆ. ಮಳೆ ಬಂದ ಕಾರಣ ಅಲ್ಲ ನೀರು ಅಲ್ಲ, ನೀವು
ಆಗುದು ನೀರು.
ಈ ನೀರು ಆರದ ಕಾರಣ ಇಲ್ಲೆಲ್ಲ ಹಸಿರು ಹಸಿರುಂಟು ಭತ್ತ, ಆದ ಕಾರಣ ಕೊಯ್ಯುವುದಿಲ್ಲ. ಈ ಗದ್ದೆಯನ್ನು ಮತ್ತೆ ಕೊಯ್ತಾರೆ ಆಮೇಲೆ. ಯಾವಾಗ ಕೊಯ್ತಾರೆ? ಭತ್ತವನ್ನು ತಿನ್ನಲಿಕ್ಕೆ ಕೊಕ್ಕರೆ ನವಿಲೆಲ್ಲ ಬಂದಿತ್ತು, ಆದರೆ ನವಿಲು ನನಗೆ ಕಾಣಲಿಕ್ಕೆ ಸಿಕ್ಕಲಿಲ್ಲ. ಆ ಹಿಂದೆ ಎಂತ ಬೀಳುದು?
ಯಾರು ಸಾಯಿಸಿದ್ದು? ಇದು ನೀನು.
ಹೋಟೆಲ್ನವರು. ಭತ್ತ ಕೊಯ್ಯುವ ಮೆಷಿನಿಂದಾಗಿ ಸಮಯ ಲಾಭ ಆಯಿತು, ಕೆಲಸದವರ ಹುಡುಕಾಟದ ಕೆಲಸ ಇಲ್ಲ, ಇದೇ ಎಲ್ಲ ಕೆಲಸ ಮಾಡಿಕೊಡ್ತದೆ. ಭತ್ತವನ್ನೆಲ್ಲ ಚೆಂದ ಕ್ಲೀನೆಲ್ಲ ಮಾಡಿ ಕೊಡ್ತದೆ. ಹುಲ್ಲೆಲ್ಲ ಸ್ವಲ್ಪ ಪುಡಿ ಪುಡಿಯಾಗಿರ್ತದೆ, ಅದನ್ನು ಪರವಾಗಿಲ್ಲ. ಇನ್ನೊಂದು ರೋಲ್ ಮಾಡುವ ಭತ್ ಹುಲ್ಲು ರೋಲ್ ಮಾಡುವ ಒಂದು ಮೆಷಿನ್ ಇದೆ, ಆದ್ದರಿಂದ ಅವರು ರೋಲ್ ಮಾಡಿ ಎಲ್ಲ ಕೊಡ್ತಾರೆ. ಮೆಷಿನಿಂದಾಗಿ ತುಂಬ ಉಪಕಾರ ಆಗಿದೆ. ಕೊಕ್ಕರೆಗಳ ನಿಂತು ನೋಡುದು ನೋಡಿ, ಇಲ್ಲಿ ಕೊಕ್ಕರೆಗಳು ನಿಂತು ನೋಡುದು ನೋಡಿ.
ಹ್ಮ್ ಹ್ಮ್ ನವಿಲೆಲ್ಲ ಬರ್ತದೆ ಇದರ ಮೇಲೆ ಎಲ್ಲ ಕೂತು, ಇದರ ಮೇಲೆ ಇತ್ತು.
ನವಿಲೆಲ್ಲ ತಿಂತ ಇತ್ತಂತೆ. ಕೊಕ್ಕರೆಗಳ ನಿಂತು ನೋಡುದು ನೋಡಿ, ಗಮ್ಮತ್ತುಂಟು.
ಇದರ ಐದಾರು ಬಂದು ಇದರ ಮೇಲೆ ಎಷ್ಟು ಚಂದ ಗೊತ್ತುಂಟ.
ಹ್ಮ್ ಅಲ್ಲ,
ಹ್ಮ್
ಎಷ್ಟು ಇದು ಕೊಯ್ದುಕೊಂಡೋಗಿ ಮತ್ತೆ ಭತ್ತವನ್ನು ಇಲ್ಲಿ ತಂದು ಒಂದು ಕಡೆ ಹಾಕುದದು.
ಹ್ಮ್ ಇದು ಆ ಟಾರ್ಪ ಅದಕ್ಕೆ ಹಾಕಿ, ಅದು ಹಾಕಿ ಗಾಡಿ ಬರುವ ಒಂದು
ಎಲ್ಲಿ ಉಂಟು ಗಾಡಿ?
ಹೇಳಿ ಕೂಡ ಮನೆಗೆ
ಹ್ಮ್
ಅವರು ಕೊಟ್ಟು ಹೋಗಿದ್ದು.
ಹ್ಮ್ ವಾಪಸ್ ಮನೆಗೆ ಬರ್ತಾ ಇದ್ದೇನೆ. ಅಲ್ಲಿ ಗದ್ದೆದು ಕಾದರೆ ಲೇಟ್ ಆಗ್ತದೆ. ಮೆಷಿನಲ್ಲಿ ಹೇಗೆ, ಮೆಷಿನಿಂದ ಹೇಗೆ ಅದು ಭತ್ತ ಎಲ್ಲ ಹೊರಗೆ ಬೀಳುದು ಅಂತೇಳಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಇಲ್ಲಿ ಸ್ವಲ್ಪ ಅಪ್ಪುಂಟು ಮನೆಗೆ ಹೋಗುವಲ್ಲಿ ನೋಡಿ. ಈ ಅಪ್ಪನ ಹತ್ತುತ್ತಾ ಇದ್ದೇನೆ. ಈ ಅಪ್ಪನ ಹತ್ತುವಾಗ ಸಿಂಕಿಕೊಂಡು ನಡೀತಾ ಇದ್ದೇನೆ. ಇದು ಅಮ್ಮನ ಮನೆಯವರ ತೊಂಡೆ ಬಳ್ಳಿ, ತೊಂಡೆ ಚಪ್ಪರ, ಒಂದೊಂದು ತೊಂಡೆಕಾಯಿ ಆಗಿದೆ ಆಗಿದೆ. ಅದನ್ನು ಕೊಯ್ಲಿಕ್ಕೆ ಅಮ್ಮ ನಿನ್ನೆ ಹೇಳ್ತಾ ಇದ್ರು, ಕೊಯ್ಲಿಕ್ಕೆ ಮರ್ತೋಯ್ತು. ಓಕೆ, ಸ್ವಲ್ಪ ಮಲ್ಲಿಗೆ ಗಿಡ ಹಾಕಿದ್ದಾರೆ ಮನೆ.